ಬನ್ನಿ, ಈ ವಿಡಿಯೋದಲ್ಲಿ TET paper 1 Kannada medium subjects language 1, language 2, child development and pedagogy, mathematics and environmental studies ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೀ ಆನ್ಸರನ್ನು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಪಾರ್ಟ್ 1 ಭಾಷೆ 1 ಕನ್ನಡ. ಈ ಒಂದು ಪಠ್ಯ ಕೊಟ್ಟಿರ್ತಾರೆ, ಈ ಪಠ್ಯನ ತಿಳ್ಕೊತ ಹೋಗೋಣ ನೋಡಿ. ಆನಂತರ ಈ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಪ್ರಶ್ನೆಗಳನ್ನು ನಾವು ಬಿಡಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಬರೆದ ಮೊದಲ ಸಣ್ಣ ಕತೆ ರಂಗನ ಮದುವೆ. ಆಯ್ಕೆ 3 ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರರ ಕಾವ್ಯನಾಮ ಶ್ರೀನಿವಾಸ. ಆಯ್ಕೆ 2 ಸರಿ ಉತ್ತರ. ಮಾಸ್ತಿಯವರು ಬರೆದ ಸುಬ್ಬಣ್ಣ ನೀಳ್ಗತೆಯು ಹೊಂದಿರುವ ಕಥಾ ವಿಷಯ ಸಂಗೀತಗಾರನ ಜೀವನ. ಆಯ್ಕೆ 2 ಸರಿ ಉತ್ತರ. ಮಾಸ್ತಿಯವರು ಬರೆದ ಗುರುದಕ್ಷಿಣೆ ಭಾಷಾಂತರವಾಗಿರುವುದು ಹಿಂದಿ ಭಾಷೆಗೆ. ಆಯ್ಕೆ 1 ಸರಿ ಉತ್ತರ. ಈಗ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಐದನೇ ಪ್ರಶ್ನೆ, ಸಾರ್ವಜನಿಕರು ಮಾಸ್ತಿಯವರನ್ನು ಸನ್ಮಾನಿಸಿದ್ದು ಅವರಿಗೆ ಪ್ರಶಸ್ತಿ ದೊರೆತಾಗ ದೆಹಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಆಯ್ಕೆ 4 ಸರಿ ಉತ್ತರ. ಆರನೇ ಪ್ರಶ್ನೆ, ಮಾಸ್ತಿಯವರ ಕೆಲವು ಸಣ್ಣ ಕಥೆಗಳು ಪ್ರಕಟವಾದ ವರ್ಷ 1911. ಆಯ್ಕೆ 3 ಸರಿ ಉತ್ತರ. ಏಳನೇ ಪ್ರಶ್ನೆ, ಮಾಸ್ತಿಯವರಿಗೆ ಈ ಹೇಳಿಕೆ ಅನ್ವಯವಾಗುವುದಿಲ್ಲ. ಚುಟುಕು ಬ್ರಹ್ಮ. ಆಯ್ಕೆ 1 ಸರಿ ಉತ್ತರ. ಅತ್ಯುತ್ತಮ ಪದದಲ್ಲಿರುವ ಸಂಧಿ ಗುಣಸಂಧಿ. ಆಯ್ಕೆ 4 ಸರಿ ಉತ್ತರ. ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ, ಈ ಕೆಳಗಿನ ಭಾಗವನ್ನು ಓದಿಕೊಂಡು ಪದ್ಯಭಾಗವನ್ನು 9ರಿಂದ 15ರವರೆಗಿನ ಪ್ರಶ್ನೆಗಳು ಉತ್ತರಿಸಿ ಅಂತ. ಈ ಪದ್ಯನ ಒಮ್ಮೆ ಹಾಗೆ ಸ್ಕ್ರೋಲ್ ಮಾಡ್ತೀನಿ, ನೋಡ್ಕೊಳ್ಳಿ. ಈಗ ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಒಂಬತ್ತನೇ ಪ್ರಶ್ನೆ, ನೆನಪಿನ ಬೆಳೆಯನ್ನು ತೂಗಿರುವುದು ಕೊಳೆ. ಆಯ್ಕೆ 3 ಸರಿ ಉತ್ತರ. 10ನೇ ಪ್ರಶ್ನೆ ನೋಡಿ, ಕವಿ ಹೇಳುವಂತೆ ಮರುಕಳಿಸಿರುವುದು ನೆನಪು. ಆಯ್ಕೆ 3 ಸರಿ ಉತ್ತರ. 11ನೇ ಪ್ರಶ್ನೆ, ಮತ್ತೆ ಬರಬಾರದೆ ಹಿಗ್ಗೆರೆದ ಮಳೆಗಾಲ. ಆಯ್ಕೆ 2 ಸರಿ ಉತ್ತರ. 12ನೇ ಪ್ರಶ್ನೆ, ಮಳೆಯು ಮರೆಯಗೊಡದಿರುವುದು ಬಂಧ ಸಂಬಂಧಗಳು. ಆಯ್ಕೆ 3 ಸರಿ ಉತ್ತರ. 13ನೇ ಪ್ರಶ್ನೆ, ಮಳೆಯು ಜೀವ ಜೀವಾಳವನ್ನು ತೋಯಿಸಿದೆ. ಆಯ್ಕೆ 1 ಸರಿ ಉತ್ತರ. 14ನೇ ಪ್ರಶ್ನೆ, ಸುಖ ದುಃಖ ಎನ್ನುವುದು ಜೋಡಿ ನುಡಿ. ಆಯ್ಕೆ 3 ಸರಿ ಉತ್ತರ. 15ನೇ ಪ್ರಶ್ನೆ, ಪಯಣ ಪದದ ತತ್ಸಮ ರೂಪ ಪ್ರಯಾಣ. ಆಯ್ಕೆ 1 ಸರಿ ಉತ್ತರ. 16ನೇ ಪ್ರಶ್ನೆ, ಅನುನಾಸಿಕವಲ್ಲದ ಅಕ್ಷರ ತ. ಆಯ್ಕೆ 1 ಸರಿ ಉತ್ತರ. 17ನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ವ್ಯಂಜನಗಳ ಸಂಖ್ಯೆ 34. ಆಯ್ಕೆ 4 ಸರಿ ಉತ್ತರ. 18ನೇ ಪ್ರಶ್ನೆ, ಮೇಲ್ಬಾತು ಪದದಲ್ಲಿರುವ ಸಂಧಿ ಆದೇಶ ಸಂಧಿ. ಆಯ್ಕೆ 4 ಸರಿ ಉತ್ತರ. 19ನೇ ಪ್ರಶ್ನೆ, ವೃದ್ಧಿ ಸಂಧಿಗೆ ಉದಾಹರಣೆ ಅಷ್ಟೈಶ್ವರ್ಯ. ಆಯ್ಕೆ 2 ಸರಿ ಉತ್ತರ. 20ನೇ ಪ್ರಶ್ನೆ, ಶಬರಿಯು ಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕೆ ಕಾದಿದ್ದಳು. ವಾಕ್ಯದಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಹೊಂದಿರುವ ಪದ ರಾಮನ. ಆಯ್ಕೆ 3 ಸರಿ ಉತ್ತರ. 21ನೇ ಪ್ರಶ್ನೆ, ಭಾಷೆಯಲ್ಲಿ ಧ್ವನಿಯನ್ನು ಮಾಪನ ಮಾಡುವ ಘಟಕ ಧ್ವನಿಮಾ. ಆಯ್ಕೆ 2 ಸರಿ ಉತ್ತರ. 22ನೇ ಪ್ರಶ್ನೆ, ಮಾತೃಭಾಷಾ ಕಲಿಕೆಯು ಸೃಜನಾತ್ಮಕವಾಗಿ ಪ್ರತಿಭೆಯನ್ನು ವಿಕಾಸಗೊಳಿಸುತ್ತದೆ. ಆಯ್ಕೆ 3 ಸರಿ ಉತ್ತರ. 23ನೇ ಪ್ರಶ್ನೆ, ಉಚ್ಚಾರಣೆಯ ದೋಷ ಕಾರಣವಲ್ಲ, ಉಚ್ಚಾರಣೆಯ ದೋಷಕ್ಕೆ ಕಾರಣವಲ್ಲ ಕಾಗುಣಿತದ ಅಸಮರ್ಪಕ ಕಲಿಕೆ. ಆಯ್ಕೆ 2 ಸರಿ ಉತ್ತರ. 24ನೇ ಪ್ರಶ್ನೆ, ಭಾಷಾ ಪ್ರಯೋಗಾಲಯದಲ್ಲಿ ಪ್ರಧಾನ ನಿಯಂತ್ರಕ ಮತ್ತು ಮೇಲ್ವಿಚಾರಕ ಭಾಷಾ ಶಿಕ್ಷಕ. ಆಯ್ಕೆ 3. 25ನೇ ಪ್ರಶ್ನೆ, ಬೋಧನೋಪಕರಣಗಳಲ್ಲಿ ಶ್ರಾವ್ಯ ಉಪಕರಣ ರೇಡಿಯೋ ಧ್ವನಿ ಸುರುಳಿ. ಆಯ್ಕೆ 1 ಸರಿ ಉತ್ತರ. 26ನೇ ಪ್ರಶ್ನೆ, ಉಪನ್ಯಾಸ ವಿಧಾನದ ಉದ್ದೇಶಗಳಿಗೆ ಸಂಬಂಧಿಸಿದಂತೆ ಸೂಕ್ತವಲ್ಲದ ಹೇಳಿಕೆ ಸಂಕ್ಷಿಪ್ತ ಮಾಹಿತಿಯನ್ನು ಮಾತ್ರ ನೀಡುವುದು. ಆಯ್ಕೆ 3 ಸರಿ ಉತ್ತರ. 27ನೇ ಪ್ರಶ್ನೆ, ಲಿಖಿತ ಪರೀಕ್ಷೆಯ ನ್ಯೂನತೆಯಾಗಿದೆ ನಕಲು ಮಾಡುವ ಸಾಧ್ಯತೆ ಇದೆ. ಆಯ್ಕೆ 2 ಸರಿ ಉತ್ತರ. 28ನೇ ಪ್ರಶ್ನೆ, ವಸ್ತುನಿಷ್ಠ ಪರೀಕ್ಷೆಗಳ ವಿಧವಲ್ಲ ವಿವರಿಸಿ ಬರೆಯುವ ಪರೀಕ್ಷೆ. ಆಯ್ಕೆ 3 ಸರಿ ಉತ್ತರ. 29ನೇ ಪ್ರಶ್ನೆ, ಪ್ರತಿಭಾವಂತ ವಿದ್ಯಾರ್ಥಿಯ ಗುಣಲಕ್ಷಣವಲ್ಲ ಸ್ಮರಣಶಕ್ತಿ ಕಡಿಮೆ ಇರುತ್ತದೆ. ಆಯ್ಕೆ 4 ಸರಿ ಉತ್ತರ. 30ನೇ ಪ್ರಶ್ನೆ, CCE ಇದರ ವಿಸ್ತೃತ ರೂಪ ನಿರಂತರ ಸಮಗ್ರ ಮೌಲ್ಯಮಾಪನ. ಆಯ್ಕೆ 1 ಸರಿ ಉತ್ತರ. ಈಗ ಬನ್ನಿ ಪಾರ್ಟ್ 2 ಲ್ಯಾಂಗ್ವೇಜ್ ಸೆಕೆಂಡ್ ಇಂಗ್ಲೀಷ್ ವಿಷಯ ಕುರಿತು ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಈ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ, ಡಿಸ್ಕ್ರಿಪ್ಷನ್ ಓದ್ಕೊಂಡು ಅದಕ್ಕೆ 31ರಿಂದ 38 ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕು. ಓಕೆ, ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. In the passage the real fools are king and the minister. ಆಯ್ಕೆ 4 ರೈಟ್ ಆನ್ಸರ್ ನೋಡಿ. 32ನೇ question, the king and minister decided to change night into day and day into night. Option 1 ಸರಿ ಉತ್ತರ. 33ನೇ ಪ್ರಶ್ನೆ, they ordered that everyone should be awake at night. ಆಯ್ಕೆ 3 ಸರಿ ಉತ್ತರ. 34ನೇ ಪ್ರಶ್ನೆ, they all went to bed as soon as the sun came up. ಆಯ್ಕೆ 2 ಸರಿ ಉತ್ತರ. 35ನೇ ಪ್ರಶ್ನೆ, the punishment for disobeying the king's order was death. Option 3 ಸರಿ ಆನ್ಸರ್. 36ನೇ ಪ್ರಶ್ನೆ, the correct group of words synonymous with beautiful is pretty, handsome, attractive, lovely. Option 2 right answer. 37ನೇ ಪ್ರಶ್ನೆ, the two strangers Guru and his disciple were amazed to see everyone was asleep in the day and started their business at night. Option 1 right answer. 30th question, the word is the passage which means astonishment. Option 3 is the right answer. Next direction ನೋಡಿ. Read the given poem and answer the questions question number 39 to 45. Okay, ಡಿಸ್ಕ್ರಿಪ್ಷನ್ನ ನೋಡ್ಕೊಳ್ಳಿ.
ಪ್ಯಾಸೇಜನ್ನು, ಅದಕ್ಕೆ ಆನ್ಸರ್ ಮಾಡಿ ಬನ್ನಿ. 31ನೇ question. The place where paper boats used to float one by one was down the running stream. Option 4 is the right answer. 40th question. The reason for writing the name and name of the village in big black letters was someone in strange land will find and know who the child was. Option 1 is the right answer. Now move on to the 41 question, 41st question. See, option 3 is the right answer. 42nd question. The synonyms of the word strange are unusual, surprising, unfamiliar. Option 4 is the right answer. Question number 43. The fairies of sleep are sailing in them. The correct figure of speech in the line is personification. Option 3 is the right answer. 44th question. The special gift sent by the poet was Shiuli flower. Option 1 is the right answer. 45th question. The child dreams that fairies of sleep carry dreams in paper boats. Option ಮೂರನೇ right answer. Option third is the right answer. 46th question. When did India become free? The above sentence should end with a question mark. Option 3 is the right answer. The word wheel collocates with car. Option 2 is the right answer. 48th question. They are good players. The correct question tag to be added to the given sentence is aren't they? Option 2 is the right answer. 49th question. The new knife was sharp, but the old one was blunt. Option 3 is the right answer. 50th question. The correct suffix to be added to the word kind to make it a noun is ness. Ness, ness. Option 2 is the right. 51ನೇ ಪ್ರಶ್ನೆ ನೋಡೋಣ. Suggestopedia was an approach advocated by Doctor Georgy Lozanov. Option 4 is the right answer. 52nd question. The first stage of preparation of unit test is content analysis. Option 1 is the right answer. 53rd question. The disadvantage of bilingual method is may degenerate into pure translation methods. Option 4 is the right answer.
54th question, role play is a technique used in classes to teach speaking skill. Option 4 is the right answer. 55th question, objectives of teaching English includes knowledge, understanding, application and skill. Option 1 is the right answer. 56th question, learners good at graphic organizing, photography, map drawing and using mind maps have spatial intelligence. Option 3 is the right answer. 57ನೇ ಪ್ರಶ್ನೆ ನೋಡೋಣ. The word here and near represent a speech sound. Option 3 is the right answer. 58ನೇ ಪ್ರಶ್ನೆ, according to Richard and Rogers, the following best describes the approach in their model of language teaching methodology. The underlying theory or beliefs about language and language learning. Option 3 is the right answer. 59th question, the teaching method emphasizes physical movement in response to commands. Target language is total physical response. Option 2 is the right answer. 60th question, one of the characteristic of the audiolingual method is frequent pattern drills and repetition. Option 3 is the right answer. ಬನ್ನಿ, ಈಗ ಪಾರ್ಟ್ 3 ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಕುರಿತು ಕೀ ಆನ್ಸರನ್ನು ಡಿಸ್ಕಸ್ ಮಾಡೋಣ. 61ನೇ ಪ್ರಶ್ನೆ, ಮಕ್ಕಳಿಗೆ ಪಂಚತಂತ್ರ, ಗೀತೋಪನಿಷತ್ತು, ರಾಮಾಯಣ ಮತ್ತು ಮಹಾಭಾರತದ ಕಥೆಗಳನ್ನು ಕಲಿಸುವುದು ಇದರ ಭಾಗವಾಗಿದೆ. ನೈತಿಕ ವಿಕಾಸ. 62ನೇ ಪ್ರಶ್ನೆ, IQ ಎಂಬುದು ಬುದ್ಧಿ ಭಾಗಲಬ್ಧ. ಆಯ್ಕೆ 3 ಸರಿ ಉತ್ತರ. 63ನೇ ಪ್ರಶ್ನೆ, ಘನ ಆಹಾರ ಸೇವನೆ, ನಡೆದಾಡುವ ಮತ್ತು ಮಾತನಾಡುವ ಕಲಿಕೆಯು ವಿಕಾಸದ ಕ್ರಿಯೆಯಾಗಿದೆ. ಆರಂಭಿಕ ಬಾಲ್ಯಾವಧಿ. ಆಯ್ಕೆ 1 ಸರಿ ಉತ್ತರ. 64ನೇ ಪ್ರಶ್ನೆ, ಪರಿಕಲ್ಪನೆಯ ರಚನೆಯು ಇದರ ಅಂಶವಾಗಿದೆ. ಬೌದ್ಧಿಕ ವಿಕಾಸ. ಆಯ್ಕೆ 2 ಸರಿ ಉತ್ತರ. 65ನೇ ಪ್ರಶ್ನೆ, ವ್ಯಕ್ತಿತ್ವದ ಮನೋವಿಶ್ಲೇಷಣೆ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಸಿಗ್ಮಂಡ್ ಫ್ರಾಯ್ಡ್. ಆಯ್ಕೆ 4 ಸರಿ ಉತ್ತರ. 66ನೇ ಪ್ರಶ್ನೆ, ಈ ಹಂತದಲ್ಲಿ ವ್ಯಕ್ತಿಗಳು ಹಗಲುಗನಸನ್ನು ಕಾಣುತ್ತಾರೆ. ತಾರುಣ್ಯಾವಸ್ಥೆ. ಆಯ್ಕೆ 4 ಸರಿ ಉತ್ತರ. 67ನೇ ಪ್ರಶ್ನೆ, ಮಾನವರ ಲೈಂಗಿಕ ವಿಕಾಸವು ಇಲ್ಲಿ ಉತ್ತುಂಗದಲ್ಲಿರುತ್ತದೆ. ತಾರುಣ್ಯಾವಸ್ಥೆ. ಆಯ್ಕೆ 3 ಸರಿ ಉತ್ತರ. 68ನೇ ಪ್ರಶ್ನೆ, ಉತ್ತಮ ಪಾಠ ಯೋಜನೆಯ ಪ್ರಮುಖ ಗುಣಲಕ್ಷಣ ಇದಾಗಿದೆ. ವಿದ್ಯಾರ್ಥಿ ಕೇಂದ್ರಿತ. ಆಯ್ಕೆ 2 ಸರಿ ಉತ್ತರ. 69ನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ಕಡಿಮೆ ಮಾತನಾಡುವವನಾಗಿದ್ದರೆ ಅವನನ್ನು ಹೀಗೆ ಕರೆಯುತ್ತೇವೆ. ಅಂತರ್ಮುಖಿ. ಆಯ್ಕೆ 1 ಸರಿ ಉತ್ತರ. 70ನೇ ಪ್ರಶ್ನೆ, ಈ ಹಂತದಲ್ಲಿ ಸಮವಯಸ್ಕರ ಗುಂಪು ನಿಜವಾದ ಪ್ರಪಂಚ. ಆಯ್ಕೆ 2 ತಾರುಣ್ಯಾವಸ್ಥೆ ಸರಿ ಉತ್ತರ. 71ನೇ ಪ್ರಶ್ನೆ, ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮಗಳು ಈ ಕೆಳಗಿನ ಕಲಿಕೆಯ ನಿಯಮದ ವಿಧಗಳಾಗಿವೆ. ಅಭ್ಯಾಸ ನಿಯಮ. ಆಯ್ಕೆ 3 ಸರಿ ಉತ್ತರ. 72ನೇ ಪ್ರಶ್ನೆ, ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರದ ಅಂಶ ರಕ್ತದ ಗುಂಪು. ಆಯ್ಕೆ 4.
73ನೇ ಪ್ರಶ್ನೆ, ಇದು ಕಲಿಕೆಯ ವಲಯ ಅಲ್ಲ, ಭಾವನಾತ್ಮಕ ವಲಯ. ಆಯ್ಕೆ 4 ಸರಿ ಉತ್ತರ. 74ನೇ ಪ್ರಶ್ನೆ, ಬ್ರೈಲ್ ಲಿಪಿಯನ್ನು ಈ ವಿದ್ಯಾರ್ಥಿಗಳಿಗೆ ಬಳಸಲಾಗುತ್ತದೆ. ದೃಷ್ಟಿ ಸವಾಲುಗಳುಳ್ಳ ಮಕ್ಕಳು. ಆಯ್ಕೆ 1 ಸರಿ ಉತ್ತರ. 75ನೇ ಪ್ರಶ್ನೆ, ಈಜುವುದು ಮತ್ತು ಕುದುರೆ ಸವಾರಿಯು ಇದರ ಉದಾಹರಣೆಗಳಾಗಿವೆ. ಸ್ನಾಯು ಅಥವಾ ಮೋಟಾರ್ ಕಲಿಕೆ. ಆಯ್ಕೆ 3 ಸರಿ ಉತ್ತರ. 76ನೇ ಪ್ರಶ್ನೆ, ಮಕ್ಕಳು ವರ್ಣಮಾಲೆಯನ್ನು ಕಲಿತಾಗ ಅವರಲ್ಲಿ ಉಂಟಾಗುವ ಕಲಿಕಾ ವಿಧವು ಸರಣಿ ಕಲಿಕೆ. ಆಯ್ಕೆ 1 ಸರಿ ಉತ್ತರ. 77ನೇ ಪ್ರಶ್ನೆ, ವಿದ್ಯಾರ್ಥಿಯು ಪದಗಳಲ್ಲಿನ ಅಕ್ಷರಗಳನ್ನು ಬೆರೆಸಿಕೊಳ್ಳುವುದರಿಂದ ಓದುವಾಗ ಕಷ್ಟವಾಗುತ್ತದೆ. ಇದನ್ನು ಒಳಗೊಂಡಿರುವುದು ಡಿಸ್ಲೆಕ್ಸಿಯಾ. ಆಯ್ಕೆ 2 ಸರಿ ಉತ್ತರ. 78ನೇ ಪ್ರಶ್ನೆ, ಕಲಿಕೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ. ಇದು ಶೈಕ್ಷಣಿಕ ಅನುಭವದಿಂದ ಮಾತ್ರ ಉಂಟಾಗುತ್ತದೆ. ಆಯ್ಕೆ 3 ಸರಿ ಉತ್ತರ. 79ನೇ ಪ್ರಶ್ನೆ, ಹುಡುಗರು ಧೈರ್ಯಶಾಲಿಗಳು ಮತ್ತು ಹುಡುಗಿಯರು ನಾಚಿಕೆ ಸ್ವಭಾವದವರು ಎಂದು ಹೇಳುವುದು ಇದನ್ನು ವ್ಯಕ್ತಪಡಿಸುತ್ತದೆ. ಲಿಂಗತ್ವ ಏಕರೂಪಕ. ಆಯ್ಕೆ 1 ಸರಿ ಉತ್ತರ. 80ನೇ ಪ್ರಶ್ನೆ, ಶಿಕ್ಷಕರು ಈ ಲಕ್ಷಣದ ಸಹಾಯದಿಂದ ಉತ್ತಮ ಸ್ಮೃತಿಯನ್ನು ಹೊಂದಿದ ವಿದ್ಯಾರ್ಥಿಗಳನ್ನು ಗುರುತಿಸಬಹುದು. ಕ್ಷಿಪ್ರತೆ. ಆಯ್ಕೆ 3 ಸರಿ ಉತ್ತರ. 81ನೇ ಪ್ರಶ್ನೆ, ಇಲ್ಲಿ ಹೊಸ ಅನುಭವದ ಸ್ಮೃತಿಯು ಹಳೆಯ ಅನುಭವಗಳನ್ನು ಅಡ್ಡಿಪಡಿಸುತ್ತದೆ. ಹಿಮ್ಮುಖ ಅವರೋಧ. ಆಯ್ಕೆ 1 ಸರಿ ಉತ್ತರ. 82ನೇ ಪ್ರಶ್ನೆ, ಬ್ಲೂಮ್ರವರ ಪರಿಷ್ಕೃತ ವರ್ಗೀಕರಣದಲ್ಲಿ ಸಂಶ್ಲೇಷಣೆಯನ್ನು ಈ ರೀತಿ ಹೆಸರಿಸಲಾಗಿದೆ. ಸೃಷ್ಟಿಸುವಿಕೆ. ಆಯ್ಕೆ 2 ಸರಿ ಉತ್ತರ. 83ನೇ ಪ್ರಶ್ನೆ, ದೇಶಿಕ ಅಥವಾ ಅಂತರ್ಗ್ರಹಿಕೆ ಮತ್ತು ಕಲ್ಪನೆಯು ಇದಕ್ಕೆ ಸಂಬಂಧಿಸಿದೆ. ಯಾಂತ್ರಿಕ ಅಭಿಕ್ಷಮತೆ. ಆಯ್ಕೆ 1 ಸರಿ ಉತ್ತರ. ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಬಳಸುವ ಮೌಲ್ಯಮಾಪನ ನೈದಾನಿಕ ಮೌಲ್ಯಮಾಪನ. ಆಯ್ಕೆ 3 ಸರಿ ಉತ್ತರ 84ನೇ ಪ್ರಶ್ನೆಗೆ. 85ನೇ ಪ್ರಶ್ನೆ, ಶಿಕ್ಷಕರು ತಮ್ಮ ಬೋಧನಾ ತಂತ್ರಗಳನ್ನು ಮಾರ್ಪಾಡು ಮಾಡಲು ಸಹಾಯ ಮಾಡುವ ಮೌಲ್ಯಮಾಪನ ವಿಧಾನ ಇದಾಗಿದೆ. ರೂಪಣಾತ್ಮಕ ಮೌಲ್ಯಮಾಪನ. ಆಯ್ಕೆ 3 ಸರಿ ಉತ್ತರ. 86ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಗುಣಲಕ್ಷಣವಲ್ಲದ್ದು. ಅತಿ ಕಡಿಮೆ ಅವಧಿಗೆ ಅವಧಾನವನ್ನು ಹೊಂದಿರುತ್ತಾರೆ. ಆಪ್ಷನ್ 4 ಸರಿ ಉತ್ತರ. 87ನೇ ಪ್ರಶ್ನೆ, ಕಲಿಕಾರ್ಥಗಳಲ್ಲಿನ ಏಕ ಅಥವಾ ಬಹು ಲಕ್ಷಣಗಳಲ್ಲಿನ ವ್ಯತ್ಯಾಸ ಅಥವಾ ವಿಷಯಾಂತರವೇ ವ್ಯಕ್ತಿ ಭಿನ್ನತೆಗಳು. ಆಯ್ಕೆ 1 ಸರಿ ಉತ್ತರ. 88ನೇ ಪ್ರಶ್ನೆ, ತೊಗಲುಗೊಂಬೆ ಮತ್ತು ಪಾತ್ರಾಭಿನಯ ಈ ಬೋಧನೋಪಕರಣಕ್ಕೆ ಉದಾಹರಣೆ. ಚಟುವಟಿಕಾ ಆಧಾರಿತ ಉಪಕರಣ. ಆಯ್ಕೆ 2 ಸರಿ ಉತ್ತರ. 89ನೇ ಪ್ರಶ್ನೆ, 10 ವರ್ಷ ವಯಸ್ಸಿನ ವ್ಯಕ್ತಿಯ ಮಾನಸಿಕ ವಯಸ್ಸು 8 ವರ್ಷಗಳಾದರೆ ಆತನ ಬುದ್ಧಿಲಬ್ಧವು 80. ಆಯ್ಕೆ 2 ಸರಿ ಉತ್ತರ. 90ನೇ ಪ್ರಶ್ನೆ, ಒಂದು ಸನ್ನಿವೇಶ ಅಥವಾ ಕಾರ್ಯವನ್ನು ನಿರ್ವಹಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಆಯ್ಕೆ 3 ಸರಿ ಉತ್ತರ. ಈಗ ಬನ್ನಿ ಗಣಿತ ವಿಷಯ ಭಾಗ 4ಕ್ಕೆ ಸಂಬಂಧಪಟ್ಟಂತೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಕೀ ಆನ್ಸರನ್ನು ನೋಡ್ತಾ ಹೋಗೋಣ. 91ನೇ ಪ್ರಶ್ನೆ, ಆಯತಘನದಲ್ಲಿ ಆಯತಾಕಾರದ ಮುಖಗಳ ಸಂಖ್ಯೆ 6. ಆಯ್ಕೆ 1 ಸರಿ ಉತ್ತರ. 92ನೇ ಪ್ರಶ್ನೆ, 28 ಎಕ್ಸ್ ಘಾತ 4 ವೈ ಘಾತ 5 ಮತ್ತು 49 ಎಕ್ಸ್ ಘಾತ 5 ವೈ ಘಾತ 4ರ ಮಹತ್ತಮ ಸಾಮಾನ್ಯ ಅಪವರ್ತನವು 7 ಎಕ್ಸ್ ಘಾತ 4 ವೈ ಘಾತ 4. ಆಯ್ಕೆ 2 ಸರಿ ಉತ್ತರ. 93ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಯು ಒಂದು ತ್ರಿಭುಜವು ಎರಡು ಲಘುಕೋನಗಳನ್ನು ಹೊಂದಿರುತ್ತದೆ. ಆಯ್ಕೆ 3 ಸರಿ ಉತ್ತರ. 94ನೇ ಪ್ರಶ್ನೆ, 1.10³ ಆವರಣಘಾತ 3 ಇದರ ಬೆಲೆ 1.1027. ಆಯ್ಕೆ 1 ಸರಿ ಉತ್ತರ. 95ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಒಂದು ರೇಖಾತ್ಮಕ ಸಮೀಕರಣವು 2x - 3 = 5x + 6. ಆಯ್ಕೆ 2 ಸರಿ ಉತ್ತರ. 96ನೇ ಪ್ರಶ್ನೆ, 150 ಮತ್ತು ಅದಕ್ಕೆ ಸಮೀಪದ ಪೂರ್ಣವರ್ಗ ಸಂಖ್ಯೆಯ ನಡುವಿನ ವ್ಯತ್ಯಾಸ 6. ಆಯ್ಕೆ 4 ಸರಿ ಉತ್ತರ. ಯಾಕೆಂದರೆ ಓಕೆ. 97ನೇ ಪ್ರಶ್ನೆ, ಒಂದು ವೃತ್ತಕ್ಕೆ ಒಂದು ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ 2. ಆಯ್ಕೆ 3 ಸರಿ ಉತ್ತರ. 98ನೇ ಪ್ರಶ್ನೆ, 4y² - 3y³ + 9y² ಬಹುಪದೋಕ್ತಿಯ ಡಿಗ್ರಿ 7. ಆಯ್ಕೆ 2 ಸರಿ ಉತ್ತರ. 99ನೇ ಪ್ರಶ್ನೆ, 19ನೇ 7ರ ಸಮಾನ ಭಾಗಲಬ್ಧ ಸಂಖ್ಯೆಯು 57ನೇ 21. ಆಯ್ಕೆ 3 ಸರಿ ಉತ್ತರ. 100ನೇ ಪ್ರಶ್ನೆ, -3 ಇಂಟು -6 ಇಂಟು -2 ಇಂಟು -1ರ ಬೆಲೆ +36. ಆಯ್ಕೆ 2 ಸರಿ ಉತ್ತರ. 101ನೇ ಪ್ರಶ್ನೆ, 2, -5 ಬಿಂದು ಕಾರ್ಟೀಸಿಯನ್ ಸಮತಲದ ಈ ಚತುರ್ಥಕದಲ್ಲಿರುತ್ತದೆ. ನಾಲ್ಕನೇ ಚತುರ್ಥಕ. ಆಯ್ಕೆ 4 ಸರಿ ಉತ್ತರ. 102ನೇ ಪ್ರಶ್ನೆ, ಚಿತ್ರದಲ್ಲಿ AGH ಕೋನ = 50 ಡಿಗ್ರಿ ಆಗಿದೆ. AB ಸಮಾಂತರ CD ಆಗುವಂತೆ ಮಾಡಲು ಕೋನ DHFನ ಅಳತೆ 130 ಡಿಗ್ರಿ. ಆಯ್ಕೆ 3 ಸರಿ ಉತ್ತರ. 103ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ABCD ಒಂದು ವಜ್ರಾಕೃತಿಯಾಗಿದೆ. AB = 2x + 3 ಮತ್ತು AD = 3x - 2 ಆದಾಗ ಎಕ್ಸ್ನ ಬೆಲೆ. ವಜ್ರಾಕೃತಿಯ ಎಲ್ಲ ಭಾಗಗಳು ಸಮವಾಗಿರೋದ್ರಿಂದ 3x - 2 = 2x + 3 ಆಗುತ್ತೆ. ಅದನ್ನು ಸಿಂಪ್ಲಿಫೈ ಮಾಡಿದಾಗ 5, ಎಕ್ಸ್ ಈಕ್ವಲ್ಸ್ 5 ಬರುತ್ತೆ. ಹಾಗಾಗಿ ಆಯ್ಕೆ 4 ಸರಿ ಉತ್ತರ. 104ನೇ ಪ್ರಶ್ನೆ, ತ್ರಿಜ್ಯವು 28 ಸೆಂಟಿಮೀಟರ್ ಆಗಿರೋ ಒಂದು ವೃತ್ತದ ತ್ರಿಜ್ಯಾಂತರ ಖಂಡದಲ್ಲಿನ ಕೇಂದ್ರದ ಕೋನವು 45 ಡಿಗ್ರಿ ಆದರೆ ತ್ರಿಜ್ಯಾಂತರ ಖಂಡ ಹೊಂದಿರುವ ಕಂಸದ ಉದ್ದವು ಪೈ ಉದ್ದ ಎಷ್ಟು ಅಂತ ಪೈ ಈಕ್ವಲ್ಸ್ 22/7 ಎಂದು ಉಪಯೋಗಿಸಿ ಅಂತ ಕೊಟ್ಟಿದ್ದಾರೆ. ಓಕೆ, ನೋಡಿ, ಇದು 22 ಬರುತ್ತೆ. Theta by 360 into 2 pi r, ಇದು ಕಂಸ ಉದ್ದ ಕಂಡುಹಿಡಿಯೋ ಸೂತ್ರ. ಆ ಸೂತ್ರದಲ್ಲಿ ಈ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಸಿಂಪ್ಲಿಫೈ ಮಾಡಿದರೆ 22 ಬರುತ್ತೆ. ಹಾಗೆ ಆಯ್ಕೆ 2 ಸರಿ ಉತ್ತರ. 105ನೇ ಪ್ರಶ್ನೆ, 135 ಡಿಗ್ರಿ ಅಳತೆಯ ಕೋನದ ಸರಳ ಪೂರಕ ಕೋನ ಹಾಗೂ 45 ಡಿಗ್ರಿ ಅಳತೆಯ ಕೋನದ ಲಂಬಕೋನ ಪೂರಕದ ಮೊತ್ತವು ಸಾಂಖ್ಯಿಕವಾಗಿ ಈ ರೀತಿಯ ಕೋನದ ಅಳತೆಯಾಗಿದೆ. ಒಂದು ಲಂಬಕೋನ. ಆಯ್ಕೆ 4 ಸರಿ ಉತ್ತರ. 106ನೇ ಪ್ರಶ್ನೆ, ಚಿತ್ರದಲ್ಲಿ AC = BD ಆಗಿದೆ. AB ಮತ್ತು CDಗಳ ನಡುವಿನ ಸಂಬಂಧವನ್ನು ಸೂಚಿಸುವ ಸರಿಯಾದ ಹೇಳಿಕೆ AB = CD. ಆಯ್ಕೆ 2 ಸರಿಯಾದ ಆಯ್ಕೆ.
107ನೇ ಪ್ರಶ್ನೆ, 0.54 ಬಾರ್ ರ ಪಿ ಬೈ ಕ್ಯೂ ರೂಪವು ನೋಡಿ 6/11 ಅಥವಾ 11ನೇ 6. ಆಯ್ಕೆ 2 ಸರಿಯಾದ ಉತ್ತರ. 108ನೇ ಪ್ರಶ್ನೆ, ಒಂದು ಸಂಖ್ಯೆಯ ಮೂರನೇ ಒಂದಕ್ಕೆ ಅದರ ಐದನೇ ಒಂದನ್ನು ಕೂಡಿದರೆ 32 ಬರುತ್ತದೆ. ಹಾಗಾದರೆ ಆ ಸಂಖ್ಯೆಯು 60. ಆಯ್ಕೆ 2 ಸರಿಯಾದ ಉತ್ತರ. 109ನೇ ಪ್ರಶ್ನೆ, 21 ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವು ಎಷ್ಟು ಅಂತ ಪೈ ಈಕ್ವಲ್ಸ್ 22/7 ಎಂದು ಉಪಯೋಗಿಸಿ ಅಂತ ಕೊಟ್ಟಿದ್ದಾರೆ. ಓಕೆ, 2772 ಸೆಂಟಿಮೀಟರ್ ಸ್ಕ್ವೇರ್. ನೋಡಿ, ಆಯ್ಕೆ 1 ಸರಿ ಉತ್ತರ. 110ನೇ ಪ್ರಶ್ನೆ, ಚಿತ್ರದಲ್ಲಿ ಕೋನ ABD is equals 125 degree ಮತ್ತು ಕೋನ ACE is equals 130 degree ಆದರೆ ಎ ಕೋನದ ಅಳತೆ 75 ಡಿಗ್ರಿ. ಆಯ್ಕೆ 4 ಸರಿ ಉತ್ತರ. 111ನೇ ಪ್ರಶ್ನೆ ನೋಡಿ, 4 ಕೆಂಪು ಪೆನ್ನುಗಳು ಮತ್ತು 5 ಕಪ್ಪು ಪೆನ್ನುಗಳಿರುವ ಒಂದು ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಹೊರ ತೆಗೆಯಲಾಗಿದೆ. ಆ ಪೆನ್ನು ಕೆಂಪು ಆಗದಿರುವ ಸಂಭವನೀಯತೆ ಎಷ್ಟು ಅಂತ. 9ನೇ 5. ಆಯ್ಕೆ 1 ಸರಿ ಉತ್ತರ. 112ನೇ ಪ್ರಶ್ನೆ, ಒಂದು ಘನಾಕೃತಿಯ ಮುಖಗಳ ಸಂಖ್ಯೆ ಮತ್ತು ಅಂಚುಗಳ ಸಂಖ್ಯೆಗಳು ಕ್ರಮವಾಗಿ 6 ಮತ್ತು 12 ಆಗಿದೆ. ಆ ಘನಾಕೃತಿಯ ಶೃಂಗಗಳ ಸಂಖ್ಯೆಯು 8. ಆಯ್ಕೆ 1 ಸರಿ ಉತ್ತರ. ನೋಡಿ, ಇಲ್ಲಿ ಆಯ್ಲರ್ನ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಬೇಕಾಗುತ್ತೆ. 113ನೇ ಪ್ರಶ್ನೆ, 4 ಸೆಂಟಿಮೀಟರ್ ಉದ್ದದ ಬಾಹುವಿನ ಒಂದು ಸಮಬಾಹು ತ್ರಿಭುಜವನ್ನು ತಂತಿಯ ತುಂಡು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕಾಕಾರಕ್ಕೆ ಬದಲಿಸಿದಾಗ ಚೌಕದ ಪ್ರತಿ ಬಾಹುವಿನ ಉದ್ದವು 3 ಸೆಂಟಿಮೀಟರ್ ಬರುತ್ತೆ. ನೋಡಿ, ಯಾಕೆಂದರೆ 4 4 3 12 ಆಗುತ್ತೆ. 12ನ್ನು 4ರಿಂದ ಭಾಗಾಕಾರ ಮಾಡಿದರೆ 4 3 12, ಹಾಗಾಗಿ 3 ಸೆಂಟಿಮೀಟರ್. ಆಯ್ಕೆ 4 ಸರಿ ಉತ್ತರ. ಈಗ ಬನ್ನಿ 114ನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ ಕೋನ ಸಿ ಲಂಬಕೋನವಾಗಿದೆ. AC is equals 5 centimetre ಮತ್ತು BC is equals 12 centimetre ಆದರೆ ತ್ರಿಭುಜ ABCಯ ಸುತ್ತಳತೆ 30 ಸೆಂಟಿಮೀಟರ್. ಆಯ್ಕೆ 4 ಸರಿ ಉತ್ತರ. 115ನೇ ಪ್ರಶ್ನೆ, ಒಂದು ಸಂಖ್ಯೆಯ ಐದನೇ ನಾಲ್ಕರಷ್ಟು ಅದೇ ಸಂಖ್ಯೆಯ ನಾಲ್ಕನೇ ಮೂರರಷ್ಟಕ್ಕೆ 4 ಹೆಚ್ಚು ಆದರೆ ಆ ಸಂಖ್ಯೆಯು 12. ಆಯ್ಕೆ 1 ಸರಿ ಉತ್ತರ. 116ನೇ ಪ್ರಶ್ನೆ, 14 ಸೆಂಟಿಮೀಟರ್ ಸುತ್ತಳತೆ ಇರುವ ಒಂದು ಆಯತವನ್ನು ರಚಿಸಿ ಎಂದು ವಿದ್ಯಾರ್ಥಿಗಳಿಗೆ ಕೇಳಿದರೆ ಇದು ಹೊಂದಿರುವ ಪ್ರಶ್ನೆಯ ವಿಧ ತೆರೆದ ರೀತಿಯ ಪ್ರಶ್ನಾ ವಿಧ. ಆಯ್ಕೆ 4 ಸರಿ ಉತ್ತರ. 117ನೇ ಪ್ರಶ್ನೆ, ವಿಚಾರಗಳ ನಡುವಿನ ಸಹಸಂಬಂಧದ ಮೂಲಕ ವಿಷಯಾಂಕವನ್ನು ಅನ್ವೇಷಿಸುವ ಬೋಧನಾ ಪ್ರಕ್ರಿಯೆ ಪರಿಕಲ್ಪನೆ. ಆಯ್ಕೆ 1 ಸರಿ ಉತ್ತರ. 18ನೇ ಪ್ರಶ್ನೆ, ತಿಳಿದಿರುವ ಕಡೆಯಿಂದ ತಿಳಿಯದಿರುವ ವಿಷಯದ ಕಡೆಗೆ ಸಾಗುವ ಗಣಿತ ಬೋಧನಾ ವಿಧಾನ ಅನುಗಮನ ವಿಧಾನ. ಆಯ್ಕೆ 3 ಸರಿ ಉತ್ತರ. 119ನೇ ಪ್ರಶ್ನೆ, 5E ಕಲಿಕೆ 5E ಕಲಿಕಾ ಮಾದರಿ ಬಳಸಿ ಗಣಿತ ಪಾಠವನ್ನು ಅನುಕೂಲಿಸುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನು ಹಂಚಿಕೊಳ್ಳುವ ಮತ್ತು ಸಂವಹನಿಸುವ ಹಂತ ವಿವರಿಸುವ ಹಂತ. ಆಯ್ಕೆ 3 ಸರಿ ಉತ್ತರ. 120ನೇ ಪ್ರಶ್ನೆ, ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಸೇರಿಸಿರದ ಸಂಗತಿ.
ಭಾಷಾ ಬೆಳವಣಿಗೆ. ಆಯ್ಕೆ 4 ಸರಿ ಉತ್ತರ. ಬನ್ನಿ, ಈಗ ಭಾಗ 5 ಪರಿಸರ ಅಧ್ಯಯನದ ಕೀ ಆನ್ಸರ್ಸನ್ನು ತಿಳ್ಕೊಳ್ಳೋಣ. 121ನೇ ಪ್ರಶ್ನೆ, ಶುಷ್ಕ ವಿದ್ಯುತ್ ಕೋಶಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಕ್ರಿಯೆ ರಾಸಾಯನಿಕ ಕ್ರಿಯೆ. ಆಯ್ಕೆ 4 ಸರಿ ಉತ್ತರ. 122ನೇ ಪ್ರಶ್ನೆ, ಬಲವು ಇದನ್ನು ಉಂಟು ಮಾಡುವುದಿಲ್ಲ, ಭೌತ ಸ್ಥಿತಿಯಲ್ಲಿ ಬದಲಾವಣೆಯನ್ನು ಉಂಟು ಮಾಡುವುದಿಲ್ಲ. ಆಯ್ಕೆ 4 ಸರಿ ಉತ್ತರ. 123ನೇ ಪ್ರಶ್ನೆ, ಭೂಮಿಯ ಅತ್ಯಂತ ಹೊರಕವಚ ತೊಗಟೆ. ಆಯ್ಕೆ 1 ಸರಿ ಉತ್ತರ. 124ನೇ ಪ್ರಶ್ನೆ, ಶಬ್ದದ ಸ್ಥಾಯಿಯು ಇದನ್ನು ಅವಲಂಬಿಸಿದೆ, ತರಂಗ ದೂರ. ಆಯ್ಕೆ 2 ಸರಿ ಉತ್ತರ. 125ನೇ ಪ್ರಶ್ನೆ, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾದ ರೇಖಾಚಿತ್ರ. ಆಯ್ಕೆ 2 ಸರಿಯಾದ ಉತ್ತರ. 126ನೇ ಪ್ರಶ್ನೆ, 6ರಷ್ಟು ಪರಿಮಾಣದ ಭೂಕಂಪವು 4ರಷ್ಟು ಪರಿಮಾಣದ ಭೂಕಂಪನಕ್ಕಿಂತ 100ರಷ್ಟು ಹೆಚ್ಚು ವಿನಾಶಕಾರಿ. ಆಯ್ಕೆ 3 ಸರಿ ಉತ್ತರ. 127ನೇ ಪ್ರಶ್ನೆ, ಅಣೆಕಟ್ಟುಗಳಲ್ಲಿ ಸಂಗ್ರಹವಾದ ನೀರು ಇದಕ್ಕೆ ಉದಾಹರಣೆ, ಪ್ರಚ್ಛನ್ನ ಶಕ್ತಿ. ಆಯ್ಕೆ 1 ಸರಿ ಉತ್ತರ. 138ನೇ ಪ್ರಶ್ನೆ ನೋಡೋಣ. ಒತ್ತಡವು ಇದಕ್ಕೆ ಸಮ, ಬಲ ಪ್ರತಿ ಏಕಮಾನ ವಿಸ್ತೀರ್ಣಕ್ಕೆ ಬಲ. ಆಯ್ಕೆ 4 ಸರಿ ಉತ್ತರ. 129ನೇ ಪ್ರಶ್ನೆ, ನಾಲ್ಕು ಕಾಂತಗಳನ್ನು ಚೌಕಾಕಾರದಲ್ಲಿ ಜೋಡಿಸಲಾಗಿದೆ. ಎ, ಬಿ ಮತ್ತು ಸಿ ಧ್ರುವಗಳು ಕ್ರಮವಾಗಿ ಎನ್, ಎನ್, ಎನ್. ಆಯ್ಕೆ 4 ಸರಿ ಉತ್ತರ. 130ನೇ ಪ್ರಶ್ನೆ, ಹೊಳೆಯುವ ಅಲೋಹ. ಹೊಳೆಯುವ ಅಲೋಹ ಅಯೋಡಿನ್. ಆಯ್ಕೆ 2 ಸರಿ ಉತ್ತರ. 131ನೇ ಪ್ರಶ್ನೆ, ಗಾಳಿಯಲ್ಲಿನ ನೀರಾವಿಯ ಪ್ರಮಾಣ ಆರ್ದ್ರತೆ. ಆಯ್ಕೆ 4 ಸರಿ ಉತ್ತರ. 132ನೇ ಪ್ರಶ್ನೆ, ಗಾಳಿಯು ಇದಕ್ಕೆ ಉದಾಹರಣೆ ಮಿಶ್ರಣ. ಆಯ್ಕೆ 4 ಸರಿ ಉತ್ತರ. 133ನೇ ಪ್ರಶ್ನೆ, ಇದನ್ನು ಕಪ್ಪು ಚಿನ್ನ ಎಂದು ಸಾಮಾನ್ಯವಾಗಿ ಕರೆಯುತ್ತಾರೆ, ಪೆಟ್ರೋಲಿಯಂ. ಆಯ್ಕೆ 1 ಸರಿ ಉತ್ತರ. 134ನೇ ಪ್ರಶ್ನೆ, ವಿದ್ಯುತ್ ವಾಹಕ ಪ್ರತ್ಯಾಮ್ಲ ಕಾಸ್ಟಿಕ್ ಸೋಡಾ. ಆಯ್ಕೆ 1 ಸರಿ ಉತ್ತರ. 135ನೇ ಪ್ರಶ್ನೆ, ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸುವ ಕ್ರಿಯೆ ಘನೀಕರಣ. ಆಯ್ಕೆ 2 ಸರಿ ಉತ್ತರ. 136ನೇ ಪ್ರಶ್ನೆ, ಅಸಿಟಿಕ್ ಆಮ್ಲವು ಬೇಕಿಂಗ್ ಸೋಡಾದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್ CO2. ಆಯ್ಕೆ 2 ಸರಿ ಉತ್ತರ. 137ನೇ ಪ್ರಶ್ನೆ, ಇಂಧನ ಕ್ಯಾಲೋರಿ ಮೌಲ್ಯದ ಏರಿಕೆಯ ಸರಿಯಾದ ಅನುಕ್ರಮಣಿಕೆ ಕಟ್ಟಿಗೆ ಲೆಸ್ ದ್ಯಾನ್ ಜೈವಿಕ ಅನಿಲ less than petrol less than LPG less than hydrogen. ಆಯ್ಕೆ 2 ಸರಿ ಉತ್ತರ. ನೆಕ್ಸ್ಟ್ 138ನೇ ಪ್ರಶ್ನೆ, ಸಸ್ಯಗಳು ಉಸಿರಾಟಕ್ಕಾಗಿ ಬಳಸುವ ಅನಿಲ ಆಕ್ಸಿಜನ್. ಆಯ್ಕೆ 4 ಸರಿ ಉತ್ತರ. 139ನೇ ಪ್ರಶ್ನೆ, ದೇಹ ನಿರ್ಮಾಣಕಾರಕ ಆಹಾರ ಬೇಳೆಕಾಳುಗಳು. ಆಯ್ಕೆ 2 ಸರಿ ಉತ್ತರ. 140ನೇ ಪ್ರಶ್ನೆ, ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ನೀರು. ಆಯ್ಕೆ 4 ಸರಿ ಉತ್ತರ. 141ನೇ ಪ್ರಶ್ನೆ, ಕೆಂಪು ದತ್ತಾಂಶ ಪುಸ್ತಕವು ಇವುಗಳ ದತ್ತಾಂಶಗಳನ್ನು ಒಳಗೊಂಡಿದೆ, ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳು. ಆಯ್ಕೆ 3 ಸರಿ ಉತ್ತರ. 142ನೇ ಪ್ರಶ್ನೆ, ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಇಲ್ಲಿ ಸ್ರವಿಕೆಯಾಗುವುದು ಜಠರ. ಆಯ್ಕೆ 3 ಸರಿ ಉತ್ತರ. 143ನೇ ಪ್ರಶ್ನೆ, ರೈಜೋಬಿಯಂ ಬ್ಯಾಕ್ಟೀರಿಯಾ ಕಂಡುಬರುವ ಸಸ್ಯ ಕಡಲೆ ಗಿಡ. ಆಯ್ಕೆ 1 ಸರಿ ಉತ್ತರ. 144ನೇ ಪ್ರಶ್ನೆ, ಲೋಳೆಯಂತಹ ವಸ್ತುವು ವಾಸ್ತವವಾಗಿ ಕಪ್ಪೆಯ ಮೊಟ್ಟೆಗಳ ಸಮೂಹವಾಗಿದೆ. ಇದನ್ನು ಹೀಗೆ ಕರೆಯಲಾಗುತ್ತದೆ, ಸ್ಪಾನ್. ಆಯ್ಕೆ 3 ಸರಿ ಉತ್ತರ.
145ನೇ ಪ್ರಶ್ನೆ, ಕೃಷಿ ಪದ್ಧತಿಯಲ್ಲಿ ಪಾಲಿಸುವ ಸರಿಯಾದ ಅನುಕ್ರಮಣಿಕೆ: ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳು ಸೇರಿಸುವುದು, ನೀರಾವರಿ, ಬಿತ್ತನೆ, ಆನಂತರ ಮಣ್ಣನ್ನು ಹದಗೊಳಿಸುವಿಕೆ. ಆಯ್ಕೆ 4 ಸರಿ ಉತ್ತರ. ಈಗ ನೆಕ್ಸ್ಟ್ ಪ್ರಶ್ನೆ, 146ನೇ ಪ್ರಶ್ನೆ ನೋಡೋಣ. ಒಬ್ಬ ಶಿಕ್ಷಕರು ಕೊಳದ ಪರಿಸರ ವ್ಯವಸ್ಥೆಯ ಬಗ್ಗೆ ಅನುಕೂಲಿಸಲು ಯಾವ ಸಂಪನ್ಮೂಲವು ನೇರ ಮತ್ತು ನೈಜ ಅನುಭವವನ್ನು ಪರಿಣಾಮಕಾರಿಯಾಗಿ ಒದಗಿಸುತ್ತದೆ? ಸ್ಥಳೀಯವಾಗಿ ಅನುಕೂಲವಾಗಿರುವ ಕೊಳಕ್ಕೆ ಭೇಟಿ ನೀಡುವುದು. ಆಯ್ಕೆ 3 ಸರಿ ಉತ್ತರ. 147ನೇ ಪ್ರಶ್ನೆ, ಪರಿಸರ ಸಂಯೋಜಿತ ಪರಿಸರ ಅಧ್ಯಯನ ಪಠ್ಯವಸ್ತು ವಿಷಯಾಧಾರಿತ ಸ್ವಭಾವ. ಆಯ್ಕೆ 2 ಸರಿ ಉತ್ತರ. 148ನೇ ಪ್ರಶ್ನೆ, ಸಂಪನ್ಮೂಲದ ವಿಧ ಮತ್ತು ಅದಕ್ಕೆ ಪೂರಕವಾದ ಉದಾಹರಣೆಯೊಂದಿಗೆ ಹೊಂದಿಸಿ. ನೋಡಿ, ಇಲ್ಲಿ ಸಮುದಾಯ, ಸಂಸ್ಥೆ, ಮಾಧ್ಯಮ, ಪ್ರಕೃತಿ, ವೃತ್ತಿಪತ್ರಿಕೆ, ಬರಹದ ತುಣುಕು, ಸ್ಥಳೀಯ ಕುಂಬಾರ, ಶಾಲಾ ತೋಟ, ಅಂಚೆ ಕಚೇರಿ ಇವು ಉದಾಹರಣೆಗಳು. ಓಕೆ, ಹಾಗೆ ಇವನ್ನ ಹೋಲಿಕೆ ಮಾಡಿದಾಗ ನೋಡಿ, ಆಯ್ಕೆ 2 ಸರಿಯಾದ ಉತ್ತರ. 148ನೇ ಪ್ರಶ್ನೆಗೆ ಆಯ್ಕೆ 2 ಸರಿಯಾದ ಉತ್ತರ. ಓಕೆ, 149ನೇ ಪ್ರಶ್ನೆ, NCF 2005ರ ಪ್ರಕಾರ ಪರಿಸರ ಅಧ್ಯಯನ ಕಲಿಕೆಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಪರಿಗಣಿಸುವುದು ಸಂಕೀರ್ಣ ಆಲೋಚನಾ ಸಾಮರ್ಥ್ಯದ ಬೆಳವಣಿಗೆ ಮತ್ತು ಅರ್ಥ ಮಾಡಿಕೊಳ್ಳುವುದು. ಹಾಗಾಗಿ ಆಯ್ಕೆ 3 ಸರಿಯಾದ ಉತ್ತರ. 150ನೇ ಪ್ರಶ್ನೆಯಲ್ಲಿ ಹೇಳಿಕೆ ಮತ್ತು ಹೇಳಿಕೆ 1, ಪರಿಸರ ಅಧ್ಯಯನ ವಿಷಯದಲ್ಲಿ ಮೌಲ್ಯಗಳು ಕಲಿಕೆಯ ಆಂತರಿಕ ಘಟಕವಾಗಿವೆ. ಹೇಳಿಕೆ 2, ಪರಿಸರ ಅಧ್ಯಯನ ವಿಷಯದ ಕಲಿಕೆಯು ಮಗುವಿನ ಜ್ಞಾನಾತ್ಮಕ ವಲಯದ ಮೇಲೆ ಹೆಚ್ಚು ಕೇಂದ್ರೀಕರಿಸುತ್ತದೆ. ಓಕೆ, ಹಾಗಾಗಿ ಆಯ್ಕೆ 3 ನೋಡಿ ಸರಿಯಾದ ಉತ್ತರ. ಎರಡೂ ಹೇಳಿಕೆಗಳು ಸ್ವತಂತ್ರವಾಗಿದ್ದು ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯನ್ನು ಬೆಂಬಲಿಸುವುದಿಲ್ಲ. ಹಾಗಾಗಿ ಆಯ್ಕೆ 3 ಸರಿಯಾದ ಉತ್ತರ. ಓಕೆ, ಇದೇ ಥರ ನನಗೆ ತಿಳಿದ ಮಟ್ಟಿಗೆ ಎಲ್ಲ ಆನ್ಸರು ಸರಿ ಇದೆ ಅನ್ನಿಸ್ತಿದೆ. ಆದರೆ ಗೌರ್ಮೆಂಟ್ ಆನ್ಸರ್ ಬಿಟ್ಟಾಗ ನೋಡೋಣ, ಒಂದೆರಡು, ಒಂದು ಅಥವಾ ಎರಡು ಮಾರ್ಕ್ಸು ಡಿಫ್ರೆನ್ಸ್ ಆಗ್ಬೋದು. Okay, thank you, thank you for watching. Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆವರೆಗೂ ನೋಡಿ. Thank you for watching.